ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಕೆಲ ದಿವಸಗಳ ಹಿಂದೆ ಒಬ್ಬ ವೀಕ್ಷಕರು ಸಂಘಗಳಲ್ಲಿ ಕೆಲಸ ಮಾಡುವಂಥ ನೌಕರರ ಹಕ್ಕು ಮತ್ತು ಕರ್ತವ್ಯಗಳೇನು ಅಂತೇಳಿ ಪ್ರಶ್ನೆ ಮಾಡಿದರು. ಸೊ ಅದಕ್ಕೆ ಒಂದು ಉತ್ತರವಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಂತಂದರೆ, ತಾವು ಯಾವ ಸಂಘದಲ್ಲಿ ಕೆಲಸ ಮಾಡುವಂಥ ನೌಕರರ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಕೇಳ್ತಾ ಇದ್ದೀರ ಅನ್ನೋದು ಮೊದಲು ಮುಖ್ಯ ಆಗ್ತದೆ. ಅಂದರೆ ಅದು ಕರ್ನಾಟಕ societies ರಿಜಿಸ್ಟ್ರೇಷನ್ ಆ್ಯಕ್ಟ್ ಕೆಳಗೆ ನೋಂದಾಯಿತವಾದಂಥ ಸಂಘವಾಗಿರ್ಬೋದು, ಅಥವಾ cooperative society ಕಾಯ್ದೆ ಅಡಿಯಲ್ಲಿ ನೋಂದಾಯಿತವಾದಂಥ ಸಹಕಾರಿ ಸಂಘ ಇರ್ಬೋದು, ಅಥವಾ ಸೌಹಾರ್ದ ಸಹಕಾರಿ ಕಾಯ್ದೆ ಅಡಿಯಲ್ಲಿ ನೋಂದಾಯಿತವಾದಂಥ ಸೌಹಾರ್ದ ಸಹಕಾರಿ ಆಗಿರ್ಬೋದು. ಸೊ ಈ ಮೂರು ಥರದ ಸಂಘಗಳಲ್ಲಿ ಯಾವುದು ಅನ್ನೋದು ಫಸ್ಟು ತೀರ್ಮಾನ ಮಾಡ್ಕೊಳ್ಬೇಕಾಗ್ತದೆ. ತದನಂತರ ಅದರೊಳಗೆ ನಾವು ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಅಂತಂದರೆ ಸಂಘದ ಬೈಲಾಗಳೇನಂತೇಳಿ. ಆ ಒಂದು ಬೈಲಾಗಳಲ್ಲಿ ಎಲ್ಲ ಸಂಘದ ಧ್ಯೇಯೋದ್ದೇಶಗಳೇನದಾವ ಅನ್ನೋದು ಅರ್ಥ ಆಗ್ತದೆ. ಸೊ ಯಾವ ಉದ್ದೇಶಕ್ಕಾಗಿ ಆ ಸಂಘವನ್ನು ಸ್ಥಾಪಿಸಿದ್ದಾರೆ, ಅದರ ಆಧಾರದ ಮೇಲೆ ಎಲ್ಲ ಅಂಶಗಳು ಅಡಕವಾಗಿರ್ತವೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಸೊ ಆ ಒಂದು ಬೈಲಾದೊಳಗೆ ಸಹಿತ ಅಲ್ಲಿ ತಮ್ಮ ಸಂಘದ ಆಡಳಿತ ಮಂಡಳಿ ಯಾರು, ಸಿಬ್ಬಂದಿ ವರ್ಗ ಯಾರು ಮತ್ತು ಫಲಾನುಭವಿಗಳು ಅಥವಾ ಸದಸ್ಯರು ಯಾರು ಅನ್ನೋದನ್ನ ಅಲ್ಲಿ ನಮೂದು ಮಾಡಿರ್ತಾರೆ. ಅದರೊಳಗೆ ಕಾರ್ಯದರ್ಶಿ ಇರ್ಬೋದು, ಸಿ ಇ ಒ ಇರ್ಬೋದು, ಮ್ಯಾನೇಜರ್ ಇರ್ಬೋದು, ಎಮ್ ಡಿ ಅಂತೇಳಿ ಯಾವುದೇ ಒಂದು ಪದವನ್ನ ಅಲ್ಲಿ ಕೊಟ್ಟಿರ್ಬೋದು. ಅದರ ಆಧಾರ ಮೇಲೆ ಅವರ ಒಂದು ಹಕ್ಕು ಮತ್ತು ಕರ್ತವ್ಯಗಳನ್ನ ಆ ಬೈಲಾದೊಳಗೆ ನಮೂದು ಮಾಡಿರ್ತಾರೆ. ಅದರೊಳಗೆ ಎಲ್ಲ ಮಾಹಿತಿ ಸಿಕ್ಕಿಬಿಡ್ತದೆ. ಅದನ್ನು ಹೊರತಾಗಿನೂ ಸಹಿತ ಕಾಲ ಕಾಲಕ್ಕೆ ಆ ಸಂಘದಿಂದ ಮಾಡಿದಂಥ ಕಾರ್ಯಚಟುವಟಿಕೆಗೆ ಹೊರತಾಗಿ ಠರಾವುಗಳೇನಾದರೂ ಇದ್ದರೆ ಅವುಗಳನ್ನು ನೋಡಬೇಕು. ಮತ್ತು ಆಡಳಿತ ಮಂಡಳಿ ಅಥವಾ ಕಾರ್ಯದರ್ಶಿ ಅಥವಾ ಏನು C E O, manager, M D ಇವರು ನೀಡುವಂಥ ನಿರ್ದೇಶನಗಳು, ಇವುಗಳನ್ನೆಲ್ಲ ಆ ಒಂದು ಸಂಘದಲ್ಲಿ ಕೆಲಸ ಮಾಡುವಂಥ ನೌಕರರು ನಿರ್ದೇಶನಗಳನ್ನು ಪಾಲಿಸಬೇಕಾಗ್ತದೆ. ಸೊ ಇದು ಇಷ್ಟು ಸಾಮಾನ್ಯವಾಗಿ ನಾವು ತಿಳ್ಕೊಳ್ಬೇಕಾದಂಥ ಅಂಶ. ಆದರೆ ಇದರ ಹೊರತಾಗಿಯೂ ಸಹಿತ ಈ ಒಂದು ಸಂಘದ ಬಯಲಾಗಳಲ್ಲಿ ಅಥವಾ ಏನು ಈ ಎಲ್ಲ ಅಂಶಗಳನ್ನು ನಮೂದಿರುವುದಿಲ್ಲ. ಯಾಕಂದರೆ ಎಲ್ಲ ಥರದ ಸಿಬ್ಬಂದಿ ಇರ್ತಾರೆ, ಅವರ ಪ್ರತಿಯೊಬ್ಬರ ಕಾರ್ಯಚಟುವಟಿಕೆ ಅಥವಾ ಕರ್ತವ್ಯ ಹಕ್ಕುಗಳನ್ನು ಅಲ್ಲಿ ನಮೂದು ಮಾಡಿರುವುದಿಲ್ಲ. ಅಂಥ ಸಂದರ್ಭದಲ್ಲಿ ತಾವು ತಿಳ್ಕೊಳ್ಬೇಕಾದಂಥ ಮುಖ್ಯ ಅಂಶ ಅಂತಂತಂದರೆ ಆ ಸಂಘದ ಉದ್ದೇಶ ಏನಿದೆ ಅನ್ನೋದನ್ನ. ಅಂದರೆ ಸಾಮಾನ್ಯವಾಗಿ ಯಾವುದೇ ಸಂಘ ಇರಲಿ, ಅದು ಸದಸ್ಯರಿಂದ ಸದಸ್ಯರು ಸದಸ್ಯರಿಗಾಗಿ ಸೇವೆಯನ್ನು, ಸವಲತ್ತುಗಳನ್ನು ಅಥವಾ ಪ್ರತಿಫಲವನ್ನು ಒದಗಿಸುವಂಥ ಉದ್ದೇಶ ಇಟ್ಟುಕೊಂಡು ಸಂಘಗಳನ್ನು ರಚನೆ ಮಾಡ್ತಾರೆ ಅನ್ನೋದು ತಮಗೆ ತಿಳಿದಂಥ ವಿಷಯ. ಹೀಗಾಗಿ ಆ ಸಂಘ ಒದಗಿಸಿ ಒದಗಿಸುವಂಥ ಸೇವೆಗಳೇನು ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕು ಮತ್ತು ಸಂಘದ ಕಾರ್ಯಚಟುವಟಿಕೆಗಳ ವಿಧಾನ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸಂಘದ ಕಾರ್ಯಚಟುವಟಿಕೆಗಳಂದಾಗ ಮುಖ್ಯವಾಗಿ ಯಾವ ಅಂಶಗಳು ಬರ್ತಾವ ಅಂತಂದ್ರೆ, ಯಾವುದೇ ಒಂದು ಸಂಘ ಇರಲಿ, ಅಲ್ಲಿ ಯಾರೇ ಹೊರಗಿನ ವ್ಯಕ್ತಿಗೆ ಆ ಸಂಘದ ಸದಸ್ಯತ್ವ ನೀಡಬೇಕಾದ್ರೆ ಏನು ನಿಯಮಾವಳಿಗಳದಾವೆ, ಆ ನಿಯಮಾವಳಿಗಳನ್ನು ಪಾಲಿಸಬೇಕಾಗ್ತದೆ. ಅದಕ್ಕೆ ಮುಖ್ಯವಾಗಿ ಅಲ್ಲಿ ಸಿ ಇ ಒ ಅಥವಾ ಸೆಕ್ರೆಟರಿ ಅಥವಾ ಏನು ಮ್ಯಾನೇಜಿಂಗ್ ಡೈರೆಕ್ಟರ್ ಇವ್ರು ಇರ್ತಾರೆ, ಇವ್ರದ್ದು ಹೊಣೆಗಾರಿಕೆ ಮುಖ್ಯವಾಗಿರ್ತದೆ ಅಲ್ಲಿ ಇವೆಲ್ಲ ನೋಡ್ಕೊಳ್ಳುವಂಥದ್ದು. ಆದರೂ ಸಹಿತ ಅವರು ನಿಯಮಾವಳಿಗಳನ್ನು ಪಾಲಿಸ್ತಾ ಇದ್ದಾರಲ್ಲ ನೋಡುವಂಥ ಜವಾಬ್ದಾರಿ ಸಂಘದ ಸಿಬ್ಬಂದಿನೂ ಸಹಿತ ಅದನ್ನು ಗಮನಿಸ್ಬೋದು. ಮತ್ತು ಅದೇ ರೀತಿ ಷೇರು ನೀಡುವುದು, ಷೇರು ಹಣ ಸಂಗ್ರಹಿಸುವುದು, ಇದರ ಕುರಿತಾಗಿ ಅವರು ನಿಯಮಾವಳಿಗಳನ್ನು ಪಾಲಿಸ್ತಾ ಇದ್ದಾರೆ ನೋಡಬೇಕು. ದಿನನಿತ್ಯದ ವ್ಯವಹಾರ ಕೆಲಸ ಕಾರ್ಯಗಳು ಏನದಾವೆ ಅವುಗಳ ಕುರಿತಾಗಿ ಪ್ರತಿಯೊಬ್ಬರು ತಮ್ಮ ಗಮನ ಇರಬೇಕಾಗ್ತದೆ. ಮತ್ತು ಸಾಲ, ಠೇವಣಿ, ವಂತಿಗೆ, ದೇಣಿಗೆ, ಹೂಡಿಕೆ, ಖರ್ಚು ವೆಚ್ಚ, ಆದಾಯ ಇತ್ಯಾದಿಗಳ ದಾಖಲಾತಿಗಳನ್ನು ನಿರ್ವಹಣೆ ಮಾಡುವಂಥದ್ದು ಅಕೌಂಟ್ಸ್ ಆಫೀಸರ್ ಇರ್ಬೋದು, ಕ್ಯಾಶಿಯರ್ ಇರ್ಬೋದು, ಅಥವಾ ಅಲ್ಲಿ ಏನು ಸೆಕ್ರೆಟರಿ ಅಥವಾ ಸಿ ಇ ಒ ಇವ್ರು ಏನಿರ್ತಾರೆ ಇವರ ಒಂದು ಹೊಣೆಗಾರಿಕೆ ಹೆಚ್ಚಿರ್ತದೆ. ಮತ್ತು ಸಂಘದ ಆಸ್ತಿ ಪಾಸ್ತಿಗಳ ವ್ಯವಸ್ಥಿತ ನಿರ್ವಹಣೆ ಆಗ್ತಾ ಇದೆ ಇಲ್ಲ ನೋಡಬೇಕು. ಅಕೌಂಟು ಆಡಿಟು ಮಾಡಿಸುವುದು ಇದು ಮುಖ್ಯವಾಗಿ ಒಂದು ಜವಾಬ್ದಾರಿ ಈ ಸಿ ಇ ಒ ಅಥವಾ ಸೆಕ್ರೆಟರಿ ಅವ್ರದ್ದು. ಮತ್ತು ಇಲಾಖೆಗೆ ಅದರ ಆಡಿಟ್ ಮಾಡಿದ ನಂತರ ಇಲಾಖೆಗೆ ಫೈಲಿಂಗ್ ಅಂದರೆ ರಿಟರ್ನ್ಸ್ ಸಲ್ಲಿಸುವುದು ಅಥವಾ ಟ್ಯಾಕ್ಸ್ ಅಥಾರಿಟಿಗೆ ಸಂಬಂಧಿಸಿದಂಥ ಏನು ಕೆಲಸ ಕಾರ್ಯಗಳಿರ್ತವೆ ಅದನ್ನು ನಿಭಾಯಿಸುವಂಥದ್ದು. ಮತ್ತು ಕಾಲ ಕಾಲಕ್ಕೆ ಸಭೆಗಳನ್ನು ಕರೆಯುವುದು, ವಾರ್ಷಿಕ ಸಭೆ ಕರೆಯುವುದು, ಮತ್ತು ಕೊನೆಗೆ ಪಾರದರ್ಶಕವಾದಂಥ ಚುನಾವಣೆ, ಅದು ಸಂಘದ ನಿಯಮಾವಳಿ ಪ್ರಕಾರ ಎಷ್ಟು ವರ್ಷಕ್ಕೆ ಚುನಾವಣೆ ಮಾಡೋಕೆ ಅದನ್ನು ಚುನಾವಣೆಯನ್ನು ಪಾರದರ್ಶಕವಾಗಿ ಮಾಡೋದು. ಸೊ ಇವೆಲ್ಲ ಏನಿದೆ ಸಂಘದ ಒಂದು ಮುಖ್ಯ ಚಟುವಟಿಕೆಗಳಲ್ಲಿ ಬರ್ತವೆ. ಇದರ ಜೊತೆಗೆ ಕಾಲ ಕಾಲಕ್ಕೆ ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಆಫೀಸ್ ಇರ್ಬೋದು ಅಥವಾ ಮತ್ತೆ ಸಂಬಂಧಿಸಿದ ಇಲಾಖೆಯಿಂದ ಬರುವಂಥ ಸೂಚನೆ, ನಿರ್ದೇಶನ ಮತ್ತು ಯಾವುದಾದ್ರೂ ಒಂದು ಎನ್ಕ್ವೈರಿ ಆಗಿದ್ದರೆ ಅದರ ಬಗ್ಗೆ ಮತ್ತು ಋಣಭಾರ ಏನಾದರೂ ಪ್ರಕರಣ ಇದ್ದರೆ ಸೊ ಇವುಗಳನ್ನೆಲ್ಲ ಅಲ್ಲಿ ನಿಭಾಯಿಸಬೇಕಾಗ್ತದೆ. ಸೊ ಇದಕ್ಕಾಗಿ ಆ ಇಲಾಖೆಯಿಂದ ಬರುವಂಥ ಸೂಚನೆ ನಿರ್ದೇಶನಗಳನ್ನು ಪಾಲಿಸುವಂಥದ್ದು ಅಲ್ಲಿ ಸಿಬ್ಬಂದಿಯ ಹೊಣೆಗಾರಿಕೆ ಇರ್ತದೆ. ಮತ್ತು ಸಂಘದ ಪರವಾಗಿ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುವಂಥ ಅವಶ್ಯಕ ಬಂದರೆ ಅವಾಗ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಹಾಗೆ ಬಿಟ್ಟರೆ ಸಂಘ ನಷ್ಟದಲ್ಲಿ ಬರ್ತದೆ, ಸಂಘಕ್ಕೆ ಹಣ ಕೊಡಬೇಕಾಗಿರ್ತದೆ, ಅವ್ರು ಕೊಟ್ಟಿಲ್ಲ, ಸಾಲ ತಗೊಂಡವರು ಹಣ ಕೊಡಲಿಲ್ಲ. ಸೊ ಈ ರೀತಿ ಸಂದರ್ಭಗಳಿದ್ದಾಗ ಅಲ್ಲಿ ಸಂಘದ ಪರವಾಗಿ ಏನು ಕ್ರಮ ತೆಗೆದುಕೊಳ್ಬೇಕು ಅಥವಾ ಯಾರ ಸಂಘದಲ್ಲಿ ಅವ್ಯವಹಾರ ಮಾಡಿದರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳು, ಈ ರೀತಿ ಎಲ್ಲ ಹೊಣೆಗಾರಿಕೆಗಳನ್ನು ಸಂಘದ ಪರವಾಗಿ ಸಂಬಂಧಿಸಿದ ಸಿಬ್ಬಂದಿ ಮಾಡಬೇಕಾಗ್ತದೆ. ಮತ್ತು ಆ ಕಾನೂನು ಕ್ರಮದ ಜೊತೆಗೆ ಹಣ ಕೊಡಬೇಕಂತ ಆದೇಶ ಆಗಿದ್ರೆ ಅಲ್ಲಿ ಅದನ್ನು ವಸೂಲಿಗಾಗಿ ಮುಂದಿನ ದಾವೆ ಅಂದ್ರೆ ದರ್ಖಾಸ್ತು ದಾವೆ ಅಂತ ಬರ್ತದೆ, ಎಕ್ಸಿಕ್ಯೂಷನ್ ಪಿಟಿಷನ್ ಅಂತೇಳಿ. ಇತ್ಯಾದಿ ಕ್ರಮಗಳನ್ನು ತೆಗೆದುಕೊಂಡು ಸಂಘಕ್ಕೆ ಅದು ಏನು ಬರಬೇಕಾದಂಥ ಹಣವನ್ನ, ಆಸ್ತಿಯನ್ನ ಮರಳಿಸುವಂತದನ್ನ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಮತ್ತು ಸಂಘದ ವಿರುದ್ಧ ದಾವೆಗಳ ಯಾರಾದರೂ ಮಾಡಿದರೆ ಅದನ್ನ ಸಮರ್ಥವಾಗಿ ಸಮರ್ಪಕವಾಗಿ ಎದುರಿಸುವಂಥದ್ದು, ಸರಿಯಾಗಿ ಕೋರ್ಟ್ಗೆ ಹಾಜರಾಗುವಂಥದ್ದು, ಈ ರೀತಿ ಸಂಘದ ಸಂಬಂಧಿಸಿದ ಸಿಬ್ಬಂದಿಗೆ ಒಂದು ಹೊಣೆಗಾರಿಕೆ ಇರ್ತದೆ. ಅದೇ ರೀತಿ ಆ ನ್ಯಾಯಾಲಯದ ಯಾವುದೇ ನೋಟಿಸು ಆದೇಶಗಳನ್ನು ಪಾಲಿಸುವುದು, ನೋಟಿಸ್ ಬಂದಾಗ ಕೋರ್ಟಿಗೆ ಹಾಜರಾಗುವುದು, ಇದು ಎಲ್ಲ ಹೊಣೆಗಾರಿಕೆ ಇರ್ತದೆ. ಮತ್ತು ನ್ಯಾಯಾಲಯದ ಆದೇಶ ಸರಿಯಾಗಿ ಅವರಿಗೆ ತೃಪ್ತಿಕರ ಅನಿಸ್ಲಿಲ್ಲ ಅಂದರೆ ಅವಾಗ ಅಪೀಲ್ ಮಾಡುವಂಥ ಅವಕಾಶ ಇರ್ತದೆ. ಸೊ ಅದನ್ನು ಮಾಡಬೇಕಾಗ್ತದೆ. ಸೊ ಇದು ಎಲ್ಲ ಸಂಘದ ಸಿಬ್ಬಂದಿ ಹೊಣೆಗಾರಿಕೆ, ಯಾರು ಸಂಬಂಧಿಸಿದ ಸಿಬ್ಬಂದಿಯ ಹೊಣೆಗಾರಿಕೆ ಇರ್ತದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಇಲ್ಲಿ ಸಿ ಇ ಒ ಅಥವಾ ಸೆಕ್ರೆಟರಿ, ಏನು ಮ್ಯಾನೇಜಿಂಗ್ ಡೈರೆಕ್ಟರ್, ಇವರ ಕೆಲಸ ಬಹಳ ಪ್ರಮುಖವಾಗಿರ್ತದೆ. ಇವರ ಜೊತೆಗೆ ಪ್ರತಿಯೊಬ್ಬ ಸಂಘದ ಸದಸ್ಯ ಅಥವಾ ಏನು ಸಿಬ್ಬಂದಿ ಇವರ ಜವಾಬ್ದಾರಿ ಏನಂದರೆ ಸಂಘದ ಏಳಿಗೆಗಾಗಿ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಶ್ರಮಿಸುವಂಥದ್ದು. ಅದು ಪ್ರತಿಯೊಬ್ಬರ ಹೊಣೆಗಾರಿಕೆ. ಯಾಕಂದರೆ ಎಲ್ಲರೂ ಕೂಡಿ ಅಲ್ಲಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದಾಗ ಆ ಸಂಘ ಅಭಿವೃದ್ಧಿ ಹೊಂದದೆ. ಈಗಾಗಲೇ ಯಶಸ್ವಿ ಸಂಘಗಳನ್ನು ನಡೆಸುವುದು ಹೇಗೆ ಅನ್ನೋದನ್ನು ವಿಡಿಯೋ ಮಾಡಿದ್ದೇನೆ. ಆ ವಿಷಯವನ್ನು ಇಲ್ಲಿ ಪರಿಗಣಿಸುವುದು ಮತ್ತು ಲೋಪದೋಷ ತಪ್ಪು ತಡೆಗಳನ್ನು ಸಂಬಂಧಿಸಿದವರಿಗೆ ಗಮನಕ್ಕೆ ತರುವುದು. ಆಡಳಿತ ಮಂಡಳಿಯವರು ನಾವು ಹೇಳಿದಂತೆ ನೀವು ಕೇಳ್ರಿ ಅಥವಾ ನಾವು ಹೇಳಿದಂತೆ ಸಹಿ ಮಾಡ್ರಿ ಅಂಥೇಳಿ ಏನಾದರೂ ಈ ಆಡಳಿತ ಮಂಡಳಿಯವರು ಕಾನೂನು ಬಾಹಿರವಾಗಿ ಅಥವಾ ತಮ್ಮ ಸ್ವಾರ್ಥಕ್ಕಾಗಿ ಏನಾದರೂ ಅಲ್ಲಿ ಸಿಬ್ಬಂದಿಯನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ರೆ, ಅವರಿಗೆ ಅಲ್ಲ ಸಲ್ಲದ ಹೊಣೆಗಾರಿಕೆಯನ್ನು ಕೊಡಕತ್ತಿದ್ರೆ ಅಂಥ ಸಂದರ್ಭದಲ್ಲಿ ಆ ಸಿಬ್ಬಂದಿ ಒಂದು ಸೂಕ್ತವಾದಂಥ ಮನವಿಯನ್ನು ಕೊಟ್ಟು ಆದರೂ ಅವ್ರು ಕೇಳಿಲ್ಲ ಅಂತಂದರೆ ಕೊನೆಗೆ ಆ ಒಂದು ನೌಕರಿ ಆಸೆಗಾಗಿ ಅಲ್ಲೇ ಉಳಿದೆ ನೌಕರಿಯಿಂದ ಬಿಟ್ಟು ಹೋಗೋದು ಒಳ್ಳೆಯದು. ಯಾಕಂತಂದರೆ ಅದು ಅವರಿಗೆ ಮುಂದೆ ಯಾವುದೇ ರೀತಿ ಹೊಣೆಗಾರಿಕೆ ಬರೋದಿಲ್ಲ. ಮತ್ತು ಅದೇ ರೀತಿ ಅಕಸ್ಮಾತ್ ಅವ್ರಿಗೆ ಅನ್ಯಾಯ ಆದಾಗ ಕಾನೂನು ಕ್ರಮ ತೆಗೆದುಕೊಳ್ಳೋದು ಮತ್ತು ಕಾನೂನು ಪಂಡಿತರ ಸಲಹೆಯನ್ನು ಪಡೆಯುವುದು ಮತ್ತು ಸಂಘ ಯಾವುದೇ ಕಾರಣಕ್ಕಾಗಿ ವಿಸರ್ಜನೆ ಆದರೆ, ವಿಲೀನವಾದರೆ ಅಥವಾ ದಿವಾಳಿ ಆದರೆ ಅದಕ್ಕೆ ಕುರಿತಾಗಿ ಏನು ಕಾನೂನು ಪ್ರಕ್ರಿಯೆ ಇರ್ತವೆ ಅದನ್ನು ಕ್ರಮ ತೆಗೆದುಕೊಳ್ಳುವಂಥ ಹೊಣೆಗಾರಿಕೆ ಇರ್ತದೆ ಸಂಬಂಧಿಸಿದ ಸಿಬ್ಬಂದಿ ಮೇಲೆ. ಸಿಬ್ಬಂದಿ ಅಂದ ಮೇಲೆ ನಾನು ಈಗಾಗಲೇ ಹೇಳಿದಂತೆ ಈ ಸಿ ಇ ಒ ಅಥವಾ ಸೆಕ್ರೆಟರಿ ಅಥವಾ ಮ್ಯಾನೇಜರು ಅಥವಾ ಮ್ಯಾನೇಜಿಂಗ್ ಡೈರೆಕ್ಟರ್ ಇವರ ಹೊಣೆಗಾರಿಕೆ ಜಾಸ್ತಿ ಇರ್ತದೆ. ಉಳಿದಂತೆ ಎಲ್ಲ ಸಿಬ್ಬಂದಿಗಳು ಏನಿದೆ ಆ ಒಂದು ಸಂಘದ ಏನು ಉದ್ದೇಶ ಇದೆ, ಆ ಕೆಲಸ ಕಾರ್ಯಗಳಿದಾವೆ ಅವನ್ನ ಈ ಆಡಳಿತ ಮಂಡಳಿಯವರು ಅಥವಾ ಸೆಕ್ರೆಟರಿ ಅವರು ವಹಿಸಿಕೊಟ್ಟಂಥ ಕೆಲಸಗಳನ್ನು ಅವರು ನಿಭಾಯಿಸುವಂಥದ್ದು. ಉಳಿದಂಥ ವಿಷಯಗಳಿಗೇನಿದೆ ಕಾರ್ಮಿಕ ಕಾಯ್ದೆಗಳನ್ನು ಕೆಲವೊಂದು ಸಂದರ್ಭಗಳಲ್ಲಿ ಅನ್ವಯಿಸುವಂಥ ಅನುಕೂಲ ಬಂದರೆ, ಅವಶ್ಯಕತೆ ಇದ್ದರೆ ಅದನ್ನು ಸಹಿತ ಅಲ್ಲಿ ಅನ್ವಯಿಸುವಂಥ ಅವಕಾಶ ಬರ್ಬೋದು. ಇವು ಸ್ವಾಯತ್ತ ಸಂಸ್ಥೆಗಳಾಗಿದ್ದ ಕಾರಣಕ್ಕಾಗಿ ಆ ಒಂದು ಸಂಘದ ನಿಯಮಾವಳಿಗಳ ಪ್ರಕಾರ ಎಲ್ಲ ಮುಖ್ಯವಾಗಿ ಕೆಲಸ ಕಾರ್ಯ ನಡೀತಾ ಇರ್ತಾವನ್ನ ತಿಳ್ಕೊಂಡು, ಮತ್ತೆ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಸೂಕ್ತ ಕಾನೂನು ಸಲಹೆ ಪಡೆದು ಮುಂದಿನ ಕ್ರಮ ಕೈಗೊಳ್ಳಬೇಕಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.